ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ನೆಟ್ವರ್ಕಿಗಾಗಿ, ನೆಟ್ವರ್ಕಿಗಾಗಿ ಬೇಕೇ ಬೇಕು, ಬೇಕೇ ಬೇಕು. ನೆಟ್ವರ್ಕಿಗಾಗಿ, ನೆಟ್ವರ್ಕಿಗಾಗಿ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ವಾರಂಬಳ್ಳಿಲಿ ಮೂಲಭೂತ ಸೌಕರ್ಯನೇ ನಮ್ಗೆ ಸಿಗ್ತಾ ಇಲ್ಲ. ನೆಟ್ವರ್ಕಿನ ಸಮಸ್ಯೆ ಭಾಳ ಇದೆ. ಮಕ್ಕಳು ನೆಟ್ವರ್ಕಿಗೋಸ್ಕರ ಹೊರಗಡೆ ಎಲ್ಲ ಹೋಗಿ ಓದೋಕೆ ಕಷ್ಟ ಪಡ್ತಾ ಇದ್ದಾರೆ. ನೆಟ್ವರ್ಕ್ ಸಮಸ್ಯೆ ಬಗೆಹರಿಯೋ ತನಕ ನಾವಂತೂ ಮತದಾನ ಮಾಡೋದಿಲ್ಲ. ಮತದಾನ ಕೇಳೋಕ್ಕೂ ಬರಬೇಡ್ರಿ. ಎಲ್ಲ ಅಧಿಕಾರಿಗಳು ಬರ್ತಾರೆ, ಆಶ್ವಾಸನೆ ಒಂದು ಕೊಡ್ತಾರೆ, ಬಿಟ್ರೆ ಪರಿಹಾರ ಕೊಡೋರು ಯಾರೂ ಇಲ್ಲ. ಅವ್ರ ಸಮಯ ಬಂದಾಗ ಆಶ್ವಾಸನೆ ಕೊಡಕ್ ಬರ್ತಾರೆ, ಓಟ್ ಕೇಳ್ತಾರಷ್ಟೇ. ಈ ಸರಿ ಮಾತ್ರ ನಮಗೆ ನೆಟ್ವರ್ಕು, ರಸ್ತೆ, ನಮ್ಮ ಮೂಲ ಸೌಕರ್ಯಗಳು ಸಿಗೋ ತನಕ ನಾವಂತೂ ಓಟ್ ಹಾಕೋದೇ ಇಲ್ಲ.
ನಮ್ಮ ಅಲಗಾರು ನಿವಣೆ ರಸ್ತೆ ಸರಿಯಾಗಲ್ಲವರೆಗೂ ನಾವು ಮತದಾನ ಬಹಿಷ್ಕಾರ ಮಾಡಬೇಕು. ಎಲ್ಲರೂ ಅದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ನಮಗೇನು ಪ್ರತಿಫಲ ಸಿಗ್ತಾ ಇಲ್ಲ. ಮಾಡ್ತೀವಿ ಅಂತ ಹೇಳ್ತಾರೆ, ಯಾರೂ ಬಂದು ಮುಂದೆ ಬರ್ತಾ ಇಲ್ಲ. ಸುಮಾರು ವರ್ಷಗಳ ಕಾಲ ಇದೇ ಥರ ಹೇಳ್ತಾ ಇದ್ದಾರೆ. ಆಮೇಲೆ ನೆಟ್ವರ್ಕಿನ ಸಮಸ್ಯೆನೂ ಅಷ್ಟೇ, ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಯಾರು ಮಾಡ್ತಾ ಇಲ್ಲ. ಬರ್ತಾರೆ, ಏನಾದ್ರು ಕೇಳಿದ ತಕ್ಷಣ ಸುಮ್ಮನೆ ಕಾರ್ ಹತ್ಕೊಂಡು ಬೈಕ್ ಹತ್ಕೊಂಡು ಹೋಗ್ತಾರೆ. ತಾಲೂಕು ಆಫೀಸ್ನಲ್ಲಿ ಮೊನ್ನೆ ಬಂದಿದ್ರು, ಕೇಳಿದ್ವಿ, ಕೇಳಿದಕ್ಕೇನು ಉತ್ತರ ಕೊಟ್ಟಿಲ್ಲ. ಸೀದಾ ಕಾರ್ ಹತ್ಕೊಂಡ್ರು ಮನೆ ಕಡೆ ಹೋದ್ರು ಅವರು. ನಾವು ಇಲ್ಲಿ ಸುಮ್ಮನೆ ಸ್ಟ್ರೈಕ್ ಮಾಡೋದು, ಏನೋ ಮಾಡೋದು, ಅದನ್ನು ಮುಂದುವರ್ಸ್ತಾನೆ ಹೋರಾಟ ಇದ್ರವರೆಗೂ ಮುಂದುವರ್ಸ್ತಾನೆ ಇರ್ತೀವಿ ನಾವು.